ಬಂಧುಗಳೇ, ನಿಮ್ಮೆಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ ಒಂದು ಕೇಳಬೇಕು ಅನ್ನುವಂತ ಮಾತಿತ್ತು. ಸುಮಾರು ಜನ ಎ ಬಿ ಎಸ್ ಹಸು ಸೆಮೆನ್ಗಳ ಬಗ್ಗೆ ವಿಚಾರವಾಗಿ ಸುಮಾರು ವಿಡಿಯೋ ಮಾಡಿದ್ರು ಕೂಡ ನನ್ನಲ್ಲೂ ಕೂಡ ಒಂದು ಕಾಮೆಂಟ್ ಹಾಕ್ತಾ ಇದ್ರಿ, sir A B S sexual semens ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡ್ಕೊಡಿ ಅಂತ ಹೇಳಿ. ಈ ವಿಚಾರವಾಗಿ ನಿಮ್ಗಷ್ಟೇ ಆಸೆ ಅಲ್ಲ, ನನಗೂ ಕೂಡ ಆ ಟಾಪಿಕ್ ಬಗ್ಗೆ ನಿಮ್ ಜೊತೆ ಮಾತಾಡಬೇಕು, ವಿಚಾರ ಹಂಚ್ಕೋಬೇಕು ಅನ್ನುವಂಥ ಆಸೆನೂ ಕೂಡ ಇತ್ತು. ಆದ್ರೆ ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ. ನಿಮ್ಗಾಗಿ ನಾನು ಅಮೆರಿಕನ್ ಬ್ರೀಡಿಂಗ್ ಸರ್ವಿಸ್ ಏನಿದೆ, ಈ ಸೆಮೆನ್ ಬಗ್ಗೆ, ಹಸುಗಳ ಬಗ್ಗೆ ಏನು ಸಂಶೋಧನೆ ಅವ್ರು ಮಾಡಿ ಒಳ್ಳೆ ಸೆಕ್ಷುವಲ್ ಸೆಮೆನ್ ಕೊಡ್ತಿದ್ದಾರೆ, ನಮ್ಮ ಭಾರತ ದೇಶದಲ್ಲೂ ಆ ಸೆಮೆನ್ಗಳು ಸಿಗ್ತಾ ಇದಾವೆ. ಈ ವಿಚಾರ ನಾನು ನಿಮ್ಗೆ ಮಾತಾಡ್ತಾ ಇದ್ದೀನಿ, ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಹಸುಗಳ ಬಗ್ಗೆ ಅಥವಾ ಈ ಸೆಕ್ಷುವಲ್ ಸೆಮೆನ್ ಬಗ್ಗೆ ಮಾತಾಡುವುದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ನನ್ನ ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಪದೇ ಪದೇ ಒಂದು ಮಾತು ಹೇಳ್ತಾ ಇದ್ದೀನಿ, ನೀವ್ ಯಾಕೋಪ್ಪ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರಿ, ನಿಮ್ಗೇನು ಲಾಸ್ ಆಗೋದಿಲ್ಲ. ಖಂಡಿತ ಅಲ್ಲಿರುವಂತ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾನ್ ಹಾಕುವಂತ ನೋಟಿಫಿಕೇಶನ್, ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬೇಗ ಸಿಗುತ್ತೆ, ಬೇಗ ನೀವು ನೋಡ್ಬೋದು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಇದರಿಂದ ನಿಮ್ ದುಡ್ಡೇನು ಕಟ್ಟಾಗಿದ್ರೆ ಫ್ರೀ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೂ ಸಪೋರ್ಟ್ ಮಾಡ್ರಪ್ಪ ಅಂತ ಹೇಳಿ ಕೇಳ್ಕೊಂತ ವಿಡಿಯೋ ಆರಂಭಿಸ್ತಾ ಇದೆ. ಬನ್ನಿ ಬಂಧುಗಳೇ, ಅಮೇರಿಕನ್ ಬ್ರೀಡಿಂಗ್ ಈ ಸರ್ವಿಸ್ ಏನಿದೆ ಎ ಬಿ ಎಸ್ ಹಸುಗಳಿಗೆ ಸಂಬಂಧಪಟ್ಟಂತಾನೆ ಅವರ ಸಂಶೋಧನೆ. ನಮ್ಮ ಭಾರತ ದೇಶದಲ್ಲೂ ಕೂಡ A B S India, genius A B S India ಅಂತ ಕೂಡ ಈ ಅಮೇರಿಕನ್ ಬುಲ್ಸ್, ಇಂಪಾರ್ಟೆಂಟ್ ಬುಲ್ಸ್ ಆಗಿರ್ಬೋದು, ಭಾರತ ದೇಶದ ಹೋರಿಗಳು ಅಥವಾ ಬುಲ್ಸ್ಗಳು ಇರ್ಬೋದು, ಇದನ್ನ ಇಟ್ಕೊಂಡು ಉತ್ತಮ ತಳಿಯ ವೀರ್ಯವನ್ನು ಸಂಗ್ರಹಿಸಿ, ಸೆಮೆನ್ಗಳನ್ನ ಸಂಗ್ರಹಿಸಿ ಒಂದು ನಳಿಕೆಯಲ್ಲಿ ಹಾಕಿ, ನೀವೇನು ಹಸುಗಳಿಗೆ ನೀವು ಹೀಟ್ ಹಾಕ್ಸ್ಬೇಕು ಅಂತ ಕರಿತೀರಲ್ಲ, ಆ ತರ ನಳಿಕೆಯಲ್ಲಿ ಹಾಕಿಸ್ಕೊಂಡು ಸರ್ವಿಸ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ. ಜನರಿಗೂ ಇದನ್ನು ತಲುಪಿಸ್ಬೇಕು. ಹಸುಗಳಲ್ಲಿ ಬರೀ ಹೆಣ್ಣು ಕರುಗಳನ್ನ ಪಡ್ಕೊಳ್ಳುವಂತಹ ಆಲೋಚನೆಯನ್ನು ಕೂಡ ಅವರಲ್ಲಿ ಹುಟ್ಟಾಕ್ಬೇಕು. ಅದೇ ರೀತಿ ನೈಂಟಿ ಫೈವ್ ಪರ್ಸೆಂಟ್ ಸಕ್ಸಸ್ ಆಗ್ಬೇಕು ಅನ್ನುವಂತ ಉದ್ದೇಶ ಎ ಬಿ ಎಸ್ ನವ್ರದಿತ್ತು, ಅದು ಸಕ್ಸಸ್ ಆಗಿದೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಆರಂಭ ಆಗಿರ್ತಕ್ಕಂತಹ ಈ ಎ ಬಿ ಎಸ್ ಇರುವಂತಹ ಒಂದು ಕಂಪನಿ, ಒಂದು ಸಂಸ್ಥೆ ಭಾರತ ದೇಶದಲ್ಲೂ ಕೂಡ ಎರಡ್ ಸಾವಿರದ ಹನ್ನೆರಡು ಮತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ ಸುದ್ದಿ ಮಾಡುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಹೆಚ್ಚು ಸುದ್ದಿ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಹಸುಗಳಿಗೆ ಸೆಕ್ಷುಯಲ್ ಸೆಮೆನ್, ಅದರಲ್ಲೂ ಕೂಡ ಹೆಣ್ಣುಗರು ಹುಟ್ಟುವಂತಹ ಸೆಕ್ಷುಯಲ್ ಅಥವಾ ವೀರ್ಯಗಳನ್ನೇ ಹಸು ಹೋರಿಗಳಿಂದ ತೆಗೆದು ಡೈರೆಕ್ಟ್ ಆಗಿ ಹಸುಗಳಿಗೆ ಕೊಡುವಂತಹ ಪ್ರಯತ್ನ ಮಾಡ್ತಾ ಇರುವಂತದ್ದು ಎರಡ್ ಸಾವಿರದ ಹದಿನೇಳರಲ್ಲಿ ನರೇಂದ್ರ ಮೋದಿ ಅವರು ಇದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಉದ್ಘಾಟನೆಯನ್ನ ಮಾಡಿ ಕೂಡ ಸಂಪೂರ್ಣವಾಗಿ ಚಾಲನೆಗೆ ಒಂದು ಅವಕಾಶ ಮಾಡಿಕೊಟ್ರು, ಚಾಲನೆಯನ್ನ ಮಾಡಿಕೊಟ್ರು.
ಈ ಆಧಾರವಾಗಿ ನಮ್ಮ ತಮಿಳುನಾಡು, ಕರ್ನಾಟಕ, ಭಾರತ ಸರ್ಕಾರದಲ್ಲಿ ಆದಷ್ಟು ತಮಿಳುನಾಡಿನವರು ಇದನ್ನ ಈ ಸೆಮೆನ್ ಅನ್ನ ಗೌರ್ಮೆಂಟ್ ಆಗಿ ತಗೊಂಡು ಸಬ್ಸಿಡಿಯಾಗಿ ಈ ಸೆಮೆನ್ಗಳನ್ನ ರೈತರಿಗೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಮ್ಮ ಮಹಾರಾಷ್ಟ್ರ ಸಾಂಗ್ಲಿಯಲ್ಲೂ ಕೂಡ ಈ ಸರ್ವಿಸ್ ಸ್ಟೇಷನ್ ಇದೆ. ಏನು ಅಂತಂದ್ರೆ ಭಾರತ ದೇಶದ ಹೋರಿಗಳನ್ನ ಅಥವಾ ಅಮೆರಿಕದಿಂದ ತರಿಸಿರ್ತಕ್ಕಂತಹ ಹೋರಿಗಳನ್ನ ಇಲ್ಲಿಗೆ ತರಿಸಿ ಅದನ್ನ ವೀರ್ಯಗಳನ್ನ ತರಿಸ್ಬಿಟ್ಟು ನಳಿಕೆಯನ್ನ ಹಾಕಿಸಿ ಸೆಮೆನ್ಗಳನ್ನು ಕೊಡುವಂತಹ ಒಂದು ಸರ್ವಿಸ್ ಸ್ಟೇಷನ್ ಇರುವಂತದ್ದು ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ. ಈ ಸೆಕ್ಷುವಲ್ ಸೆಮೆನ್ ಅಲ್ಲಿ ನಾಲ್ಕು ರೀತಿಯ ಫೋರ್ ಟೈಪ್ ಏನಂತ ಹೇಳಿದ್ರೆ, ಒಂದು ಕನ್ವೆನ್ಷನಲ್ ಸೆಮೆನ್ ಆಗಿರ್ಬೋದು, ಅಥವಾ ಇಂಪೋರ್ಟೆಂಟ್ ಆಗಿರ್ಬೋದು, ಜಿನ್ವಿಕ್ ಆಗಿರ್ಬೋದು. ನಾಲ್ಕು ಸೆಕ್ಷುವಲ್ ಸೆಮೆನ್, ಬರೀ ಹೆಣ್ಣುಗರುಗಳನ್ನ ಪಡಿಲಿಕ್ಕಿರುವಂತಹ ಒಂದು ಸೆಮೆನ್ ಸೆಕ್ಷುವಲ್ ಸೆಮೆನ್. ಆ ಸೆಮೆನ್ ಜಿನುವಿಕ್ಕು ಯಾವ ಹಸು ನಿಮ್ಮಲ್ಲಿ ತುಂಬಾ ನ್ಯೂನತೆಯಿಂದ ಇರುತ್ತೋ ಆ ಹಸುವಿಗೆ ಸೆಟ್ ಆಗುವಂತ ಒಳ್ಳೆ ಗುಣಲಕ್ಷಣ ಇರುವಂತಹ ಹೋರಿಗಳನ್ನ, ಹೋರಿಗಳ ವೀರ್ಯವನ್ನ ತೆಗೆದು ಜಿನುವಿಕಲ್ಲಿ ಅಂದ್ರೆ ಅದನ್ನ ಅನುವಂಶೀಯವಾಗಿ ತೆಗೆದು ಆ ಹಸುವಿನಲ್ಲಿ ಏನಾದ್ರು ತೊಂದರೆ ಇದ್ರೆ, ಹೋರಿಗಳಲ್ಲಿ ಒಳ್ಳೆ ಲಕ್ಷಣಗಳಿದ್ರೆ ಆ ವೀರ್ಯವನ್ನ ಅದಕ್ಕೆ ಹಾಕಿ ಮುಂದೆ ಹುಟ್ಟುವಂತ ಕರುಗಳಿಗೆ ಅದು ಆ ಹೋರಿಯ ಸೆಮೆನ್ ಬರಬಹುದು ಅನ್ನುವಂಥ ಉದ್ದೇಶದಿಂದ ಜಿನುವಿಕ್ ಮಾಡಿದ್ದಾರೆ. ಇಲ್ಲಿ ಬರೀ ಹೆಚ್ ಎಫ್ ಹಸುಗಳಿಗೆ ಅಂತಾನೆ ಇಲ್ಲ, ಎಚ್ ಎಫ್ ಅಲ್ಲಿ Armoda, ಸ್ಪೈಕು, ಬ್ರೂಟು, ನೀವು ನೋಡ್ತಾ ಇರೋದು ಹ್ಯಾಮರು, ಉತ್ತಮ ತಳಿಯ ಈ ಹೋರಿಗಳು. ಈ ಹೋರಿಗಳ ಸೆಮೆನ್ಗಳನ್ನ ನಮ್ಮ ಅಮೆರಿಕದಿಂದ ತರಿಸಿ ಭಾರತದಲ್ಲಿ ಇರಿಸಿ ನಮ್ಮ ಸರ್ವಿಸ್ ಸ್ಟೇಷನ್ಗಳಲ್ಲಿ ಇದರ ವೀರ್ಯಗಳನ್ನ ತರಿಸುವಂತ ಪ್ರಯತ್ನ ಮಾಡ್ತಾರೆ. ಇದರಿಂದ ಏನ್ ಲಾಭ ಆಗುತ್ತೆಪ್ಪ ಅಂತ ಹೇಳಿದ್ರೆ, ಹತ್ತು ಲೀಟರ್ ಹಾಲು ಕೊಡ್ತಾ ಇದೆ ನಿಮ್ಮ ಹತ್ರ ಒಂದು ಹಸು ಅಂತ ಹೇಳಿದ್ರೆ, ಈ ಸೆಮೆನ್ಗಳನ್ನ ಹಾಕಿಸಿದಾಗ ಮೂವತ್ತು, ಮೂವತ್ತೈದರಿಂದ ನಲವತ್ತು ಲೀಟರ್ ಹಾಲು ಕೊಡುವಂತ ಕೆಪಾಸಿಟಿ ಬರುತ್ತೆ ಈ ಈ ಸೆಮೆನ್ಗಳಿಂದ. ಹಾಗಾಗಿ ಎಲ್ಲರೂ A B S, A B S, A B S. ಇದರಿಂದ ಹುಟ್ಟೋ ಕರುಗಳು ತುಂಬಾ ಚೆನ್ನಾಗಿರ್ತವೆ. ತಾಯಿ ಹತ್ತು ಲೀಟರ್ ಹಾಲು ಕೊಡ್ತಾ ಇದ್ರೆ ಅದ್ರ ಕರು ಮೂವತ್ತು, ಮೂವತ್ತೈದು ಲೀಟರ್, ನಲವತ್ತು ಲೀಟರ್ ರೆಕಾರ್ಡ್ ಮಾಡುವಂತ ಎ ಬಿ ಎಸ್ ಸೆಮೆನ್ ಇದರಲ್ಲಿರುವಂತದ್ದು. ಜೊತೆಗೆ ಹೆಣ್ಣುಗರುಗಳನ್ನೇ ಬೇಕು ಅನ್ನುವಂತ ಕಾರಣಕ್ಕೆ ಇಲ್ಲಿ ನೋಡಿ ನಾನ್ ಸೆಕ್ಷುವಲ್ ಸೆಮೆನ್ ಕೂಡ ಇದಾವೆ. ಅಂದ್ರೆ ನೀವು ಬರೀ ಅರವತ್ತು ರೂಪಾಯಿಗೆ ಹಾಕ್ಸ್ಕೊಂಡ್ರು ಓಕೆ, ನೂರ ಇಪ್ಪತ್ತು ಇದೆ, ಆರ್ನೂರು, ಸಾವಿರದ ಇನ್ನೂರು, ಐನೂರು ರೂಪಾಯಿ ಹೀಗೆ ಸೆಕ್ಷುವಲ್ ಸೆಮೆನ್ ಇದಾವೆ. ಆದ್ರೆ ಬರೀ ಹೆಣ್ಗರುಗಳನ್ನೇ ನಾನು ಪಡ್ಕೋಬೇಕು, ನನಗೆ ನನ್ನ ಫಾರ್ಮ್ ಅಲ್ಲಿ ಹೆಣ್ಗರುನೇ ಇರ್ಬೇಕು ಅಂತ ಹೇಳಿದ್ರೆ ನೈಂಟಿ ಫೈವ್ ಪರ್ಸೆಂಟ್ ಅವರು ಗ್ಯಾರಂಟಿ ಕೊಡ್ತಾರೆ. ಅದೇ ಎ ಬಿ ಎಸ್ ಅಲ್ಲಿ ಸೆಕ್ಷುವಲ್ ಸೆಮೆನ್ ಬರೀ ಹೆಣ್ಗರು ನೈಂಟಿ ಫೈವ್ ಪರ್ಸೆಂಟ್ ಗ್ಯಾರಂಟಿಯನ್ನ ಕೊಡ್ತಾರೆ ಈ ಕಂಪ್ನಿಯವರು. ಹಾಗಾಗಿ ಎರಡು ಸಾವಿರ ಎರಡೂವರೆ ಸಾವಿರ ತನಕನೂ ಕೂಡ ಇದರ ಬೆಲೆ, ಈ ಸೆಕ್ಷುವಲ್ ಸೆಮೆನ್ ಬೆಲೆ ಅದರಲ್ಲೂ ಜಾಸ್ತಿ ಇರುವಂತದ್ದು. ಇದು ಬರೀ ಹೆಚ್ ಎಫ್ ಹಸುಗಳಲ್ಲೇ ಮಾತ್ರನಾ ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು ಸ್ನೇಹಿತರೆ. ಬರೀ ಹೆಚ್ ಎಫ್ ಹಸುಗಳಲ್ಲೇ ಮಾತ್ರ ಇದು ಪ್ರಶ್ನೆ ಬರೋದಿಲ್ಲ. ನಿಮ್ಮಲ್ಲಿ ಗಿರ್ ಹಸುಗಳಿಗೂ ಕೂಡ ಎ ಬಿ ಎಸ್ ಹೋರಿಗಳಿದಾವೆ. ಮಹಾರಾಜ, ಟಾಪರ್, ಆಮೇಲೆ ಶೌರ್ಯ, ಭೀಮು ಇವೆಲ್ಲ ಗಿರ್ ಹಸುಗಳಲ್ಲೂ ಇದಾವೆ. ಮುರ್ರಾದಲ್ಲೂ ಕೂಡ ಭೀಷ್ಮ, ಮಹಾರಾಜ್ ಇದೆ. ಮುರ್ರಾದಲ್ಲಿ ಮುರ್ರಾ ತಳಿ ಸೆಮೆನ್ ಕೂಡ ಸೆಕ್ಷನ್ ಎ ಬಿ ಎಸ್ ಅಲ್ಲಿ ಇದೆ.
ಸಾಹಿವಾಲ್ ಇದೆ, ಶಿವ ಇದೆ ಸಾಹಿವಾಲ್ ಅಲ್ಲಿ. ಹೀಗೆ ಒಂದೊಂದು ಒಂದೊಂದು ನಮ್ಮ ದೇಶೀಯ ತಳಿಯಲ್ಲೂ ಕೂಡ A B S sexual semen ಇದೆ ನೋಡ್ರಿ. ದೇಶೀಯ ತಳಿಯ ಹೋರಿಗಳಲ್ಲೂ ಕೂಡ ಎ ಬಿ ಎಸ್ ಆಗಿರುವಂತದ್ದು ವೀರ್ಯವನ್ನು ತೆಗೆದು ಪೂರ್ತಿ ಪೂರ್ಣ ಪ್ರಮಾಣದಲ್ಲಿ ದೇಶೀಯ ಹಸುಗಳಿಗೂ ಕೊಡುವಂತದ್ದು ವ್ಯವಸ್ಥೆ ಇದೆ. ಕೆಲವರು ಎಲ್ಲರೂ ಕೂಡ ನಮ್ ಬರೀ ಜರ್ಸಿ ಜರ್ಸಿ ಜರ್ಸಿ, ಬರೀ H F H F H F, ಜರ್ಸಿಯಲ್ಲೂ ಕೂಡ A B S, H F ಅಲ್ಲೂ ಕೂಡ ಎ ಬಿ ಎಸ್, ಗಿರ್ರಲ್ಲೂ ಕೂಡ ಎ ಬಿ ಎಸ್, ಮುರ್ರದಲ್ಲೂ ಎ ಬಿ ಎಸ್, ಸಾಹಿವಾಲಲ್ಲೂ ಎ ಬಿ ಎಸ್, ಎಲ್ಲರೂ ಕೂಡ ಎ ಬಿ ಎಸ್ ಸೆಮೆನ್ಸ್ ಪಡ್ಕೊಳ್ಳುವಂತದ್ದು ಅವಕಾಶ ಈಗ ಬಂದಿದೆ, ಬರ್ತಾ ಇದೆ. ಸೆಮೆನ್ ಕೂಡ ಹಾಕಿಸ್ತಾ ಇದ್ದಾರೆ ರೈತರು. ಯಾಕೆ ನಮ್ಮ ಕಡೆ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅಂದ್ರೆ ಇದೇ ಕಾರಣ. ಏನು ಅಂತ ಹೇಳಿದ್ರೆ ಇದರ ಸರ್ವಿಸ್ ಕೊಡ್ಲಿಕ್ಕೆ ಕೆಲವೊಂದು ವ್ಯಕ್ತಿಗಳು ಮುಂದೆ ಬರ್ತಾರೆ, ಆದ್ರೆ ಒಂದ್ ವರ್ಷ ಎರಡು ವರ್ಷಕ್ಕೆ ಅಲ್ಲಿಗೆ ಸ್ಟಾಪ್ ಆಗ್ತಾರೆ. ಅವ್ರು ಅಲ್ಲೇ ದೂರವಾಣಿ ಸಂಖ್ಯೆ ಕೊಟ್ಟಿರ್ತಾರೆ, ಮೂರ್ ನಾಲ್ಕು ವರ್ಷಕ್ಕೆ ನಾನು ಅಲ್ಲಿಲ್ಲ ಬೇರೆ ಕಡೆ ಇದ್ದೀನಿ, ನೀವು ಬೇರೆ ವಿಚಾರಿಸಿ ಅಂತಾರೆ. ನಾವು ಬೇರೆ ವಿಚಾರಿಸಿ ಸ್ವಿಚ್ ಆಫ್ ಅಂತ ಬರುತ್ತೆ. ಈ ಸೆಕ್ಷುವಲ್ ಸೆಮೆನ್ ಜಸ್ಟ್ ನಮ್ಮ ಕರ್ನಾಟಕದಲ್ಲಿ ಮಂಗಳೂರು ಭಾಗದಲ್ಲಿ ಇದೆ ಅಂತ ನಾವು ಕೇಳಿದ್ವಿ, ದಕ್ಷಿಣ ಕನ್ನಡ ಭಾಗದಲ್ಲಿ, ಬೆಂಗಳೂರು ಹೆಬ್ಬಾಳಲ್ಲಿ ಅಂತ ಕೇಳ್ಪಟ್ಟಿದ್ದೀವಿ, ಹುಬ್ಳಿಯಲ್ಲೂ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಅವರು ಇನ್ನೂ ಕಂಟಿನ್ಯೂ ಮಾಡ್ತಿದಾರೋ ಸ್ಟಾಪ್ ಮಾಡಿದಾರೋ ನನಗೆ ಗೊತ್ತಿಲ್ಲ. ಆದ್ರೆ ಆಯ್ದ ಭಾಗದಲ್ಲಿ ಇದರ ಸೆಕ್ಷುವಲ್ ಸೆಮೆನ್ ಸಿಗ್ತಾ ಇದೆ. ನಿಮಗೆ ಅದು ಬೇಕಪ್ಪ ಅಂತ ಹೇಳಿದ್ರೆ ದಯವಿಟ್ಟು ನೀವು ನಿಮ್ಮ ಇಲ್ಲಿ ನೋಡ್ರಿ, ಇದು ಪ್ರೈವೇಟ್ ಆಗಿರೋ ಕಾರಣಕ್ಕೆ, ಎ ಬಿ ಎಸ್ ಪ್ರೈವೇಟ್ ಆಗಿರೋ ಕಾರಣಕ್ಕೆ ಸರ್ಕಾರದಲ್ಲಿ ಆದಷ್ಟು ಸಿಗ್ತಾ ಇಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಕೂಡ ಅಷ್ಟು ಸಿಗ್ತಾ ಇಲ್ಲ. ಯಾರಾದರೂ ಸರ್ಕಾರ, ತಮಿಳ್ನಾಡು ಸರ್ಕಾರ ತಗೊಂಡಿತ್ತಲ್ಲ ಅದೇ ತರ ಕರ್ನಾಟಕ ಸರ್ಕಾರ ತಗೊಂಡ್ರು ಕೂಡ ನಮಗೂ ಎ ಬಿ ಎಸ್ ಸೆಮೆನ್ಗಳು ಸಿಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಮ್ಮ ವೆಟರ್ನರಿ ಹಾಸ್ಪಿಟಲ್ ಕೆಲವೊಂದ್ ಕಡೆ ವಿಚಾರಿಸಿದ್ರೆ ಯಾವ ಎ ಬಿ ಎಸ್ ರೀ ನಮ್ಮ ಹತ್ರ ಏನ್ ಸ್ಟಾಕ್ ಇದೆ ಅದನ್ನ ನಾವು ಹಾಕ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನೀವು H F Jersey Sahiwal Gir ಇದಕ್ಕೇನಾದ್ರು ಹಾಕ್ಬೇಕು ಅಂದ್ರೆ ನಿಮ್ ನಮ್ಮಲ್ಲೇ ಸ್ಥಳೀಯವಾಗಿ ಸ್ವಲ್ಪ ನೀವು ಕೂಡ ವಿಚಾರಿಸಿ, ನಾವು ಕೂಡ ವಿಚಾರಿಸ್ತಿರ್ತೀವಿ, ಎಲ್ಲರೂ ಸಿಕ್ತವ್ರೆ ಇದೇ ತರ ವಿಡಿಯೋ ಮಾಡಿ ನಿಮ್ಗೆ ಕೊಡ್ತಾ ಇರ್ತೀವಿ. ಏನಂತೀರ ಸ್ನೇಹಿತರೆ? ಹಾಗಾದ್ರೆ ಎ ಬಿ ಎಸ್ ನೀವು ಸೆಮೆನ್ಗಳು ತಗೋಬೇಕು ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಸಿಗುತ್ತೆ ಅಂತ ಸುಮಾರು ಜನ ಹೇಳಿದ್ದಾರೆ. ನಾನು ಕೂಡ ಆನ್ಲೈನ್ ಅಲ್ಲಿ ತಗೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಯಾಕಂದ್ರೆ ಆನ್ಲೈನ್ ಅಲ್ಲಿ ಸುಮಾರು ಜನ ಮೋಸ ಹೋಗಿ ನನಗೂ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾಡಿದವರು ಕೂಡ ಇದ್ದಾರೆ. ಏನ್ ಗೊತ್ತಾ, ಎ ಬಿ ಎಸ್ ಇದ್ದಾಗ ಅದೇ ಅದು ಒಂದು ವೆಬ್ಸೈಟ್ ಇದೆ, ವೆಬ್ಸೈಟ್ ಅಲ್ಲಿ ನೀವು ಹೋಗಿ ಸರ್ಚ್ ಮಾಡ್ಬೋದು, ಆನ್ಲೈನ್ ಅಲ್ಲಿ ನೀವು ಲಿಂಕ್ ಕ್ಲಿಕ್ ಮಾಡಿ ನೀವು ಹಸು ಖರೀದಿ ಮಾಡ್ಬೋದು, ನಾವು ತರ್ತೀವಿ ಅಂತ. ಆದ್ರೆ ಒಂದು ಜಾಗ್ರತೆ ಇರ್ಲಿ, ಯಾವುದೇ ಸೆಮೆನ್ ತರಬೇಕು ಅಂದ್ರೆ ನಾವು ಜೇಬಲ್ಲೇ ಇಟ್ಕೊಂಡು ಪಾಕೆಟ್ ಅಲ್ಲಿ ಇಟ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಬರಕ್ಕಾಗಲ್ಲ. ಲಿಕ್ವಿಡ್ ನೈಟ್ರೋಜನ್ ಕ್ಯಾಂಟೀನ್ ಅಲ್ಲೇ ತರಬೇಕು, ಲಿಕ್ವಿಡ್ ನೈಟ್ರೋಜನ್ ಕ್ಯಾಂಟೀನ್ ಅಲ್ಲೇ ತರಬೇಕು. ಅದು ತರಬೇಕು ಅಂತ ಹೇಳಿದ್ರೆ ಆ ವ್ಯವಸ್ಥೆ ಇಟ್ಕೊಂಡು ಮಾತ್ರ ತರ್ಲಿಕ್ಕಾಗುತ್ತೆ. ನೀವು ಎಷ್ಟೋ ಜನ ಹೇಳ್ತಾರೆ ನಮ್ಮ ಸರ್ವಿಸ್ ಅನ್ನ ಕೊಡ್ಲಿಕ್ಕೆ ಮ್ಯಾನೇಜ್ ನಿಮ್ಮ ಹತ್ರನೇ ಬರ್ತಾರೆ, ನೀವು ದಯ ದುಡ್ಡು ಅಮೌಂಟ್ ಅನ್ನ ಪೇ ಮಾಡಿ ಅಂತ ಹೇಳ್ತಾರೆ. ದಯವಿಟ್ಟು ಆನ್ಲೈನ್ ಅಲ್ಲಿ ಸುಮಾರು ಜನ ಮೋಸ ಮಾಡ್ತಿದ್ದಾರೆ, ಜಾಗೃತಿ ಆಗಿರಿ ಅಂತ ಹೇಳಿ ಈ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಎಲ್ಲಾದ್ರೂ ಲೋಕಲ್ ಆಗಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಎಂತಹ ಹಸುಗಳಿಗೆ ಯಾವಾಗ ಹಾಕಿಸ್ಬೇಕು ಎ ಬಿ ಎಸ್ ಸೆಮೆನ್ ಅಂತ ಬಂದಾಗ ನಾನು ಹೇಳ್ತೀನಿ ಕೇಳಿ ಸ್ನೇಹಿತರೆ, ನಿಮ್ಮಲ್ಲಿ ಇರುವಂತಹ ಒಂದು ಕರು ಇದೆಯಪ್ಪ, ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ ಇದೆ ಅಥವಾ ಪಡ್ಡೆ ಕರು ಇದೆ, ಎರಡನೇ ಲ್ಯಾಕ್ಟೇಷನ್ ಅಲ್ಲಿ ಇದೆ, ಅಮ್ಮಮ್ಮ ಅಂದ್ರೆ ಮೂರನೇ ಲ್ಯಾಕ್ಟೇಷನ್ ಅಂತ ಹೇಳಬಹುದು. ಆದ್ರೆ ಅದಕ್ಕೂ ಮೇಲಿರುವಂತಹ ಹಸುಗಳಿಗೆ ಈ ಸೆಮೆನ್ ಹಾಕಿಸ್ಬೇಡಿ.
ಬೇಡ ಬೇಡ. ಯಾಕಂತ ಹೇಳಿದ್ರೆ ನೀವೆರಡು ಎರಡುವರೆ ಸಾವಿರ ಮೂರ್ ಸಾವಿರ ಖರ್ಚು ಮಾಡಿ ಅದಕ್ಕೆ ನೀವು ಥರ್ಡ್ ಲ್ಯಾಕ್ಟೇಷನ್ ಮೇಲಿರುವಂತಹ ಹಸುಗಳು ನೀವು ಹಾಕ್ಸಿದ್ರೆ ಅದು ಹೀಟ್ ನಿಲ್ಲೋದು ಕಷ್ಟ, ಜೊತೆಗೆ ಅದು ಗರ್ಭ ಧರಿಸೋದು ತುಂಬಾ ತುಂಬಾನೇ ತುಂಬಾನೇ ರೇರು, ಅಪರೂಪ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ಈಗ ಸೆಕ್ಷುವಲ್ ಸೆಮೆನ್ ಏನಿದೆ ಎ ಬಿ ಎಸ್, ಅದು ಕನಿಷ್ಠ ಒಂದು ಇಪ್ಪತ್ತಾರು ಲಕ್ಷ ಮೂವತ್ತು ಲಕ್ಷ ಅದರಲ್ಲಿ ವೀರ್ಯ ಎಕ್ಸ್ ವೈ ಇರುತ್ತೆ. ಅದನ್ನ ಡಿವೈಡ್ ಮಾಡಿ ಹೆಣ್ಗುರುನೇ ಹುಟ್ಟಬೇಕು ಅಂತ ಮಾಡಿರ್ತಾರೆ. ಅದ್ ಅದು ಅದು ತುಂಬಾ ಅಷ್ಟು ಸ್ಟ್ರಾಂಗ್ ಆಗಿ ಅಡಕ್ಟ್ ಆಗೋದಿಲ್ಲ ನಾವು ಹಾಕ್ದಾಗ, ಹೀಟ್ ಹಾಕ್ಸಿದಾಗ. ಅದು ಪಡ್ಡೆಗಳು ತುಂಬಾ ಸ್ಟ್ರಾಂಗ್ ಇತ್ತು ಅಂತ ಹೇಳಿದ್ರೆ ಅದು ಬೇಗ ಅಡಿಕ್ಟ್ ಆಗ್ಬಿಡುತ್ತೆ, ಅದು ಅದು ನಿಂತು ಬಿಡುತ್ತೆ ಗರ್ಭ. ಫಸ್ಟ್ ಸೆಕೆಂಡ್ ಲ್ಯಾಕ್ಟೇಷನ್ ಗಟ್ಟಿ ಇರ್ತವೆ, ಬೇಗ ನಿಂತು ಬಿಡುತ್ತೆ. ಹಂಗಾಗಿ ಈ ತರ ಖರ್ಚು ಮಾಡಿ ಹಾಕ್ಸ್ತಾ ಇದೀರಾ ಅಂತ ಹೇಳಿದ್ರೆ ಆದಷ್ಟು ಮೊದಲನೇ ಸೂಲಿನ ಎರಡನೇ ಸೂಲಿನ ಹಸುಗಳಿಗೆ ಅಥವಾ ಪಡ್ಡೆ ಕರುಗಳಿಗೆ ಹಾಕ್ಸಿ. ನೀವು ಪಡ್ಡೆ ಕರು ಹಾಕ್ಸುವ ಸಂದರ್ಭದಲ್ಲಿ ಕನಿಷ್ಠ ಒಂದು ಮುನ್ನೂರು ಕೆಜಿ ಇದೆಯಾ ಆ ಕರು, ಕಣ್ಣು ಮುಚ್ಕೊಂಡು ಹಾಕ್ಸಿ. ಜೊತೆಗೆ ಆ ಪಡ್ಡೆ ಕರು ಫಸ್ಟ್ ಸೂರಿಗೆ ಬಂದಿರುವಂತ ಕರು ಮೊದಲನೇ ಪ್ರಾಕೃತಿಕ ಋತು ಅಥವಾ ಎರಡನೇ ಋತು ನಿಂತ ನಂತರ ಎರಡು ಹೀಟ್, ನಿಮ್ ನಿಮ್ ಪ್ರಕಾರ ಹೇಳ್ಬೇಕಂದ್ರೆ ಎರಡು ಹೀಟ್ ತಕ್ಷಣ ಹಾಕ್ಸಕ್ ಹೋಗ್ಬಿಡಿ, ಎರಡು ಹೀಟ್ ಆಗಿ ಮೂರನೇ ಹೀಟಿಗೆ ಹಾಕ್ಸಿ. ಹದಿನೆಂಟು ಗಂಟೆ ಒಳಗೆ ಹೀಟ್ ಆದ ಕರು ಹದಿನೆಂಟು ಗಂಟೆ ಒಳಗೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಒಳಗೆ ವೈದ್ಯರಿಂದ ಚೆಕ್ ಮಾಡಿಸಿ ಹೀಟ್ ಹಾಕ್ಸಿ. ಇಲ್ಲ ಅಂತ ಹೇಳಿದ್ರೆ ಅದು ನಿಲ್ಲೋದಿಲ್ಲ, ಹೀಟ್ ನಿಲ್ಲೋದಿಲ್ಲ. ಒಂದು ಕರು ಒಂದು ಹಸು ಪದೇ ಪದೇ ಡಿಸ್ಚಾರ್ಜ್ ಆಗ್ತದೆ, ಪದೇ ಪದೇ ಅದು ಗರ್ಭ ಧರಿಸುತ್ತೆ, ಹಾಳಾಗ್ತದೆ, ಗರ್ಭ ಧರಿಸುತ್ತೆ, ಪಾತ ಆಗ್ತದೆ, ಗರ್ಭಪಾತ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂತ ಹಸುಗಳಿಗೆ ಇದನ್ನ ದಯವಿಟ್ಟು ಹಾಕ್ಲಿಕ್ಕೆ ಹೋಗ್ರಿ. ಅದು ಪಿ ಕೆ ಸಿ ಅಂತ ಇರುತ್ತೆ ಎ ಬಿ ಎಸ್ ಅಲ್ಲಿ, ಆ ಪಿ ಕೆ ಸಿ ಸೆಮೆನ್ ಹಾಕ್ಸ್ಬೇಕಾದ್ರೆ ಈ ಸೆಮೆನ್ ಹಾಕ್ಸ್ಬೇಕು ಅಂತ ಹೇಳಿದ್ರೆ ತುಂಬಾ ಆರೋಗ್ಯವಾಗಿರ್ಬೇಕು, ಗರ್ಭಕೋಶ ಗಟ್ಟಿ ಇರ್ಬೇಕು, ಹಸುದು ತುಂಬಾ ತುಂಬಾ ತುಂಬಾನೇ ಹೆಲ್ತಿ ಇರಬೇಕು, ಒಂದು ಕನಿಷ್ಠ ಮುನ್ನೂರು ಕೆಜಿ ಅಷ್ಟು ಇರಬೇಕು ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ಒಂದು ಹತ್ತು ಹನ್ನೊಂದು ಹನ್ನೆರಡು ತಿಂಗಳು ಕರು ಮುನ್ನೂರು ಕೆಜಿ ಬಂತು, ಫಸ್ಟ್ ಹೀಟ್ ಸೆಕೆಂಡ್ ಹೀಟ್ ಆಗಿದೆ, ಥರ್ಡ್ ಹೀಟ್ ಹಾಕ್ಸ್ಬಿಡಿ, ಬಹಳ ಚೆನ್ನಾಗಿರುತ್ತೆ, ಹಾಕ್ಸಿ ಖಂಡಿತ. ಅಂದ್ರೆ ಕರುವಿನ ಆಧಾರವಾಗಿ ಇಷ್ಟು ವರ್ಷಕ್ಕೆ ಹಾಕ್ಸ್ಬೇಕಂತೇನಿಲ್ಲ, ನೀವು ಮುನ್ನೂರು ಕೆಜಿ ದಾಟಿದೆ ಕರುವಿನ ತೂಕ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಹಾಕ್ಸಿ. ಮತ್ತೆ ಯಾರು ಎ ಬಿ ಎಸ್ ಹಾಕಿಸ್ಬಾರ್ದು ಅಂತ ಹೇಳ್ತೀನಿ. ಈಗ ಎಕ್ಸಾಂಪಲ್ ಮುನ್ನೂರು ಕೆಜಿ ಒಳಗಿರುವಂತಹ ಹಸುಗಳು ಕುಬ್ಜವಾಗಿರ್ತವೆ, ಮಲ್ನಾಡ್ ಗಿಡ್ಡಿಗೆ ಹೋಗಿ ನೀವು ಎ ಬಿ ಎಸ್ ಹಾಕ್ಸಿದ್ರೆ ನೀವೇ ಯೋಚನೆ ಮಾಡಿ ಅದು ಹೇಗಿರುತ್ತೆ ಅಂತ ನೀವು ಯೋಚನೆ ಮಾಡಿ ಅಷ್ಟೇ, ಹಾಕ್ಸ್ಬೇಡಿ ಅಂತ ಕೇಳಲ್ಲ. ಅದು ಕರು ಬರೋ ಸಂದರ್ಭದಲ್ಲಿ ತೊಂದರೆ ಆಗಬಹುದು. ಇದನ್ನ ಎಲ್ಲೂ ಎ ಬಿ ಎಸ್ ಅಲ್ಲಿ ಹೇಳಿಲ್ಲ, ಏನು ಪ್ರಾಬ್ಲಮ್ ಏನ್ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ತಿಳ್ಕೊಬೇಕು ಪ್ರೈಮರಿ ನಾಲೆಜ್. ಯಾವುದೋ ಒಂದು ಚಿಕ್ಕ ಗಾತ್ರದ ಜರ್ಸಿ ಚಿಕ್ಕದಾಗಿರುತ್ತೆ, ಅದಕ್ಕೆ ನಾವು ಹಾಕಿಸ್ತೀವಿ ಅಂದ್ರೆ ಕಷ್ಟ ಆಗುತ್ತೆ, ಅದು ಗರ್ಭ ಒಳಗಿನ ಕರು ಬರುವ ಸಂದರ್ಭದಲ್ಲಿ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುನ್ನೂರು ಕೆಜಿಗಿಂತ ಅತಿ ಹೆಚ್ಚಿರುವಂತಹ ಹಸುಗಳು ನಿಮ್ಮಲ್ಲಿದ್ರೆ ಕಣ್ಣು ಮುಚ್ಕೊಂಡು ಎ ಬಿ ಎಸ್ ಹಾಕ್ಸಿ, ತುಂಬ ನಿಲ್ಲುತ್ತೆ ಅನ್ನುವಂಥದ್ದು ನಾನು ಈ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರಿ ಇದ್ರೆ ಸರಿ ಅನ್ನಿ, ತಪ್ಪಿದ್ರೆ ಕಾಮೆಂಟ್ ಹಾಕಿ, ಇಲ್ಲ ನಾನು ಹಾಗೆ ನಿಲ್ವಲ್ಲ ಅಂತ ಬೇಕಾದ್ರೆ ನೀವು ಕಾಮೆಂಟ್ ಹಾಕಿ ನಿಮ್ಮ ಮಾಹಿತಿ ಕೊಡ್ಬೋದು. ನಾನು ಕೂಡ ಅಕ್ಸೆಪ್ಟ್ ಮಾಡ್ತೀನಿ, ನಾನು ಕಲಿತಾ ಇರೋನೆ, ನಿಮ್ ಜೊತೆ ನಾನು ಬೇರೆ ಕಲಿತೀನಿ ಅಷ್ಟೇ.
ಅಲ್ವಾ? ಜೆರ್ಸಿಗೆ ನೀವು ಎ ಬಿ ಸಿ ಹಾಕ್ಸ್ಬೇಕಂದ್ರೆ ದಯವಿಟ್ಟು ತುಂಬಾ ನನ್ನ ಕಡೆಯಿಂದ ತುಂಬಾ ಚೆನ್ನಾಗಿ ಜಿಗ್ಗು ಭಾರಿ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ fat fat A one fat six ಮೇಲೆ ಬರುತ್ತೆ ಅಂತ, ಸಿಕ್ಸ್ ಪಾಯಿಂಟ್ ಫೈವ್ ಮೇಲೆ ಬರುತ್ತೆ ಅಂತ ಜಿಗ್ ಹೋರಿಯಿಂದ. ಹಾಗೆ ಟೈಸನ್ ಜಿಗ್ಗಿಗೆ ತುಂಬಾ ಚಂದ ಇರುವಂತದ್ದು. ಇದು ಜರ್ಸಿಲಿ ಹಾಕ್ಸೋದಾದ್ರೆ ಹಾಕ್ಸಿ ಅಂತ ನಾನು ಹೇಳ್ತೀನಿ. ಮುರ್ರಾಗ ಹಾಕ್ಸೋದಾದ್ರೆ ಮಹಾರಾಜ ಹಾಕ್ಸ್ರಿ ಅಂತ ನಾನು ಹೇಳ್ತೀನಿ. ಎಚ್ ಎಫ್ ಗೆ ನೀವೇನಾದ್ರೂ ಹಾಕ್ಸ್ಬೇಕಪ್ಪ ಅಂತ ಹೇಳಿದ್ರೆ ಅರ್ಮೋಡ ನಿಮ್ಗೆ ಏನಂತದ್ದು, ಆಮೇಲೆ ಈ ಅರ್ಮೋಡದಲ್ಲಿ ಅತಿ ಹೆಚ್ಚು ಚೆನ್ನಾಗಿ ಫ್ಯಾಟ್ ಬರುತ್ತೆ, ಜೊತೆ ಸ್ಪೈಕ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಕೇಳ್ತಾರೆ. ಸ್ನೋ ಇದೆ, ಸ್ನೋ ಅಂದ್ರೆ ನಾವು ಜರ್ಮನ್ ಅಲ್ಲಿ ತುಂಬಾ ಚೆನ್ನಾಗಿ ತಗೊಂತದ್ದು. ಹಾಗಾಗಿ ಈ ತರ ಇರುವಂತಹ ಆಯ್ಕೆ ಮಾಡಿ ಆದಷ್ಟು ಅನ್ನೋದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಕಡೆಯಿಂದ ಜಸ್ಟ್ ನನ್ನ ಒಂದು ಒಪಿನಿಯನ್ ನಾನು ಹೇಳೋದು. ಹಾಗಾದ್ರೆ ಗಿರ್ರು ಮತ್ತೆ ಸಾಹಿವಾಲ್ ಕೂಡ ನಾನು ಹೇಳಿದಂತೆ ಮಹಾರಾಜ ಆಮೇಲೆ ಮುರ್ರಾದು ಗಿರ್ರು ಸಾಹಿವಾಲ್ ಕೂಡ ತುಂಬಾ ಚೆನ್ನಾಗಿರುವಂತಹ ಬ್ರೀಡ್ಗಳಲ್ಲಿ ಇದಾವೆ, ಅದನ್ನು ಕೂಡ ನೀವು ಹಾಕಿಸ್ಬೋದು. ಅಂದಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಈಗ್ಲಾದ್ರಪ್ಪ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸ್ವಲ್ಪ ಆದಷ್ಟು ಟೈಮ್ ಕೊಟ್ಟು ಸ್ಪೆಂಡ್ ಕೊಂಡು ಆರಾಮಾಗಿ ಕುತ್ಕೊಂಡು ನೋಡಿ ಅಂತ ಹೇಳಿಕ್ಕೆ ಇಷ್ಟ ಪಡ್ತೀನಿ. ಬೋರ್ ಆಯ್ತಾ ಅಣ್ಣ, ನಿಮ್ ವಿಡಿಯೋ ಬೋರ್ ಆಯ್ತಾ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ, ಬೋರ್ ಆದ್ರೆ ತಿದ್ಕೊಂತೀರಿ, ಕಾಮೆಂಟ್ ಇದ್ರೆ ಹಾಕಿ. ಜೊತೆಗೆ ನಾನು ಕೇಳೋದು ರಿಕ್ವೆಸ್ಟ್ ನಿಮ್ಮ ಹತ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.